ಮುಂದಿನ ಓಡ್ಯಾನ ನೋಡ, ಈಗ ಪೂರಾ ಇದು ಮಾಡ್ತಾನೆ ನೋಡ,
ಸ್ಲೋ ಮಾಡ್ತಾನೆ ಫಸ್ಟ್ ರೌಂಡ್ ಹೋಗ್ಬಾರ್ದು.
ಸ್ಲೋ ಮಾಡ್ತಾನೆ.
ಮೂರನೇ ಸ್ಲೋ ಮಾಡ್ಬೋದು.
ಕಿತ್ತಿದ ಕಿತ್ತು ಹೊಕ್ಕಾನ.
ಏ ಓಡ್ ಓಡ್ತಾನ ಮೊಸರು.
ಈ ಇದೇನು ಓಡತ್ತಲ್ಲ ಕಂಟಿನ್ಯೂ ಹೋದ್ರಂದ್ರೆ ಆಲ್ಮೋಸ್ಟ್ ಎಲ್ಲಕ್ಕೆಲ್ಲ ಕ್ಲಿಯರ್ ಆಕವು.
ಹ್ಞೂ
ಈಗ ನೋಡಿಲ್ಲ, ಫಸ್ಟ್ ಸೆಕೆಂಡ್ ತರ್ಡ್ ಬ್ಯಾಚ್ ಪೂರಾ ಹೆಂಗೆ ಕ್ಲಿಯರ್ ಮಾಡ್ಕೊಂಡ್ರು. ಯಾರು ನಿಂದ್ರಲ್ಲ ನೋಡ್ತಾರೆ ನೋಡಿ, ಪೂರಾ ಕ್ಲಿಯರ್ ಮಾಡ್ಕೊಂಬಿಡ್ತಾರೆ ನೋಡಿ. ಇದು ಒಟ್ಟು ಸುಂಪ್ ಟೀಮ್ ಬೆನ್ ಹತ್ಬೇಕು ಪೂರಾ.
ಹಿಂದಿದ್ದವ್ರ ಜಗ ಹೇಗಿದ್ದಾರೆ.
ಅದೇ ಹೇಳತ್ತನಲ್ಲ,
ಮೂರು ಜನಕ್ಕೆ ಹಿಂದಿದ್ದವ್ರ ಜಗ ಒಂದೇ ಅರ್ಧ ರೌಂಡ್ ಹೊಡೆದಾಗಲ್ಲ.
ಸರ್ದು ನೋಡ್ರಿ ಎರಡು
ನೋಡಲ್ಲ ಎಲ್ಲಿಗೆ ಬಂದ್ರು
ಒಂದು ಪ್ರಾಕ್ಟೀಸ್ ಇರಲ್ಲ, ಪ್ರಾಕ್ಟೀಸ್ ಇಲ್ಲಾರ್ದವ್ರು ಸುಮ್ಮ ಬಂದು ಇದು ಮಾಡಿಬಿಡ್ತಾರ.
ನೋಡು.
ಬರಬಾರ್ದು ಅಂತವ್ರು ಮೊದಲು.
ಸುಮ್ಮ ನೋಡೋಣ ಅಂತೇಳಿ ಬಂದಿರ್ತಾರೆ. ಈ ಸಲ ಇಲ್ಲ, ಈ ಸಲ ಯಾರು ಪ್ರಾಕ್ಟೀಸ್ ಮಾಡ್ಯಾರ ನೋಡು, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ನೋಡೋರು. ಈ ಸಲ ಪ್ರಾಪರ್ ಯಾರು ಪ್ರಾಕ್ಟೀಸ್ ಮಾಡ್ಯಾರ ನೋಡು. ಫಸ್ಟ್ ರೌಂಡ್ ಭಾರಿ ಓಡಿದ್ರೆ ಮತ್ತೆ ಇವ್ರು ಇದು
ಹ್ಞೂ
ಸೆಕೆಂಡ್ ರೌಂಡ್ ಹಿಂದಿನವ್ರು ಹಾಗೆ ಸ್ಲೋ ಮಾಡತ್ತಾರೆ. ಇವ್ರು ಏನು ಹಿಂದಿನವ್ರು ಓಡತ್ತಾರ ನೋಡು, ಸ್ಲೋ ಮಾಡಿದ್ರೆ ಪೂರಾ ಸ್ಲೋನ ಆಗಿಬಿಡ್ತಾರೆ ಇವ್ರು.
ಹ್ಞೂ
ಸ್ವಲ್ಪ ಹಂಗೆ ಈಗ ಕಂಟಿನ್ಯೂ ರೇಸ್ ಕಂಟಿನ್ಯೂ ಹಿಡ್ಕೋಬೇಕು ಅವ್ರು.
ಸ್ಪೀಡ್ ಓಡ್ಲತ್ತಿದ್ನಲ್ಲ,
ಹಾಂ,
ಎಷ್ಟು ಸ್ಪೀಡ್ ಓಡ್ಬಾರ್ದು.
ಈಗ ಕಂಟಿನ್ಯೂ ಹೋಗ್ಕಾರ ನೋಡಿ ಈ ಬ್ಯಾಚ್ ಇದು ಪೂರಾ. ಮೂರನೇ ರೌಂಡ್ ಸ್ಟಾರ್ಟ್ ಐತಿ ಈಗ.
ಹ್ಞೂ
ಚಲೋ ಓಡಾಕತ್ತಾರ ಮತ್ತೆ. ಈಗ ಈಗ ಕಿತ್ತಿದಾವ ಮೂರನೇ ರೌಂಡ್.
ಈಗ ಕತ್ತಲ್ಲ ಏನು
ಎರಡು ನಲ್ವತ್ತು ಮೂರನೇ ರೌಂಡಿಗೆ ಹಾಕಿತ್ತು.
ಡಿಸ್ಟೆನ್ಸ್ ಇಟ್ಟು ಆಮೇಲೆ ಸ್ಲೋ ಓಡ್ತಾನ ನೋಡು, ಪ್ಲ್ಯಾನಿಂಗ್ ಹೆಂಗಿರ್ಬೇಕು. ಈಗ ಸ್ಲೋ ಮಾಡಿದ ಅಲ್ಲಿ ಹೋಗಿ ಮುಂದೆ
ಈ ಕಾರ್ನಾಗ ಭಾಳ ಸ್ಲೋ ಆಕತ್ರಿ.
ಕಾರ್ನರ್ ಹಂಗೆ ಅದು.
ಇದು ಇಟ್ಟೆ ಕಂಟಿನ್ಯೂ ಇಡ್ಬೇಕು ಹುಚ್ಚರ ಮತ್ತೆ ಹಿಂದೆ ಬಿಡ್ಬೇಕು.
ನೋಡಿ ಎಷ್ಟು ಡಿಸ್ಟೆನ್ಸ್ ಇಟ್ಟಾನವ ಪೂರಾ. ಒಂದು ಇಪ್ಪತ್ತು ಮೀಟ್ರ್ ಇಪ್ಪತ್ತು ಮೀಟ್ರ್ ಡಿಸ್ಟೆನ್ಸ್ ಇಟ್ಟಾನ ಪೂರಾ,
ಈಗ
ಈಗ ಟ್ರಕ್
ಇಪ್ಪತ್ತರಿಂದ ಮೂವತ್ತು ಮೀಟ್ರ್. ಈಗ ಪೂರಾ ಸ್ಲೋ ಮಾಡಿದ ಇಲ್ಲಿ ಇಲ್ಲಿ ಬಂದ ಹುಚ್ಚದದು ಏನು ಮತ್ತೆ ಸ್ಪೀಡ್ ಮಾಡ್ತಾನೆ ನೋಡ ಕಾರ್ನರಿನ.
ಸ್ಲೋ ಆತ್ರಿ ಆತ್ರಿ.
ಇನ್ನೊಂದು ರೌಂಡ್ ಅದಾವ ಮಸ್ತ್.
ಲಾಸ್ಟ್ ಐತಿ ಇದು ಮೂರನೇ ರೌಂಡ್ ಮುಗ್ಯಾಕ ಬತ್ತೀಗ, ಇನ್ನ ಲಾಸ್ಟ್ ಹಂಡ್ರೆಡ್ ಮೀಟ್ರ್ ಐತಿ.
ಮೂರು
ಇನ್ನೊಂದು ರೌಂಡ್ ಅದ.
ಹ್ಞೂ ಚಲೋ ಜಾಗ ಮತ್ತು ಅವನು
ಹ್ಞೂ
ಮತ್ತು
ಹಿಂದೆ ಬಂದ ಇನ್ನ. ಈ ರೌಂಡ್ ಏನು ಜಗತ್ತಾರ ನೋಡು, ಪೂರಾ ಕ್ಲಿಯರ್ ಮಾಡ್ಕೋತಾರ ಮತ್ತೆ.
ಹಿಂದೊಬ್ರು ಇರ್ಬೇಕ್ರಿ ಜಗ್ಗಾಕ್ರಿ ಮತ್ತೊಬ್ರು ಹಿಂದೆ ಮುಂದೆ ನಾವು ಮುಂದೆ ನೀವು ಮುಂದೆ ಜಗ್ಗಾಕ ಚಲೋ ಆಕೈತಿ ಮಾತ್ರ.
ಹಾಂ Last round ಇವ್ರು ಹೊರಗೆ ಓಡಾಕತ್ತಾರ, ಒಳಗೆ ಓಡಿ ತಗೋಬೇಕು ಪೂರ ಈಗ.
ದಂಡ ಹಿಡ್ದು ಓಡ್ಬೇಕ್ರಿ.
ಹಾಂ, ಈಗ ಬೇಕಾದಂಗೆ ಕಿತ್ಲಿ ಅವ್ರು ನಡೀತದೆ.
ಹಾಂ ಈಗ ಜಗ್ಲಿಗ ಆರಾಮ್ ನಡಿತೈತಿ ಈಗ.
ಹಾಂ, ಆರ್ಮಿ ಬೈಲಿಗೆ ಓಡ್ರಿ ಓಡ್ರಿ.
ಹೌದು
ಏ ಭಾಳ ಬೈತಾರ ನೋಡ್ರಿ, ಓಡ್ಲಿಕ್ಕಂದ್ರ ನಾಲ್ಕು ಓಡಾಕ ಹೊಲ್ಸು ಬೆಳ ಬೈತಾರ.
ಹೌದು, ತಂದೆ ತಾಯಿ ಕಷ್ಟಪಟ್ಟ
ಮೈಂಡ್ ಕ್ಲಿಯರ್ ಅಂದ್ರೆ ನಾವು ತಲೆ ಬಿಡ್ಸ್ಯಾರ.
ಕೆ ಜಿ ಶೇಟ್ ಆತ
ನೋಡಲ್ಲಿ ಜಗ್ ಜಗ್ ಅನ್ನತ್ತಾರ ಸ್ಪೀಡ್
ಸಪೋರ್ಟ್ ಮಾಡ್ತಾರ ಅವ್ರು.
ಪೂರಾ ಸಪೋರ್ಟ್ ಮಾಡ್ತಾರೋ.
ಫುಲ್ ಮುಖ್ಯ ಫುಲ್ ಮುಂದೆ ಬರುವ
ಓಡಿಲ್ಲ ಬೈತಾರ, ಭಾಳ ಬೈತಾರ.
ಈ ಈ ಮುಂದೆ ಪೂರ ಏನು ಬರ್ತೈತೆ ನೋಡಿ, ಈ ಬ್ಯಾಚ್ ಪೂರ ಎಕ್ಸಲೆಂಟ್ ಕ್ಲಿಯರ್ ಆಕಾರ ನೋಡಿ ಅವ್ರು.
ಸರ ಈಗ ಮುಂದೆ ಬರೋ ಹುಡುಗರು.
ಜಗ್ರು
ಐದು ಎಂಟು.
ಐದು ಎಂಟು ಆಯ್ತಾ?
ಹಾಂ,
ಏ ಕಡಿಮೆ ಭಾಳ ತುಂಬ್ಕೋತಾನ ನಮ್ಮ ಪೂರ ಇದು
ಮುಂದೆ ಅಟ್ಟ
ಕಡಿಮೆ ಭಾಳ ಸರಿ.
ಟೈಮಿಂಗ ಎಲ್ಲಿ ಟೈಮಿಂಗ ಕವರ್ ಆಗಲಿಲ್ಲ ಅವ್ರದ್ದು
ಟೈಮ್ ಭಾಳ
ಟೈಮಿಂಗ್ ಭಾಳ ಐತಿ.
ಈ ಬ್ಯಾಚ್. ಈಗ
ಜಗ್ಗು
ಒಂದು ಭಾಳ ಅಂದ್ರೆ ಸ್ಪೀಡ್ ಹೋಗ್ರು, ಸ್ಪೀಡ್ ಹೋಗ್ಬೇಕು ಇವ್ರು. ಫಿನ್ಸಿಂಗ ಐವತ್ತು ಮೀಟ್ರ್ ಸ್ಪೀಡ್ ಕಿತ್ಬೇಕು ಇವ್ರು. ಆಗ ಹೇಳಿಲ್ಲ ಪೂರಾ ಅದೊಂದು ಬ್ಯಾಚ್ ತುಂಬ್ಕೋತಾನ ಅಂತೇಳಿ.
ಹ್ಞೂ, ಟೈಮಿಂಗ್ ಇಲ್ಲ ರಗಡೆ. ಕೆಂಪು ಚಡ್ಡಿ ಕ್ಲಿಯರ್ ಆತನಿಲ್ಲ.
ಗ್ರೂಪ್ ಟೂನು ಭಾಳ ಹಾಕೋರಿ.
ಏ ಹೇ ಆಗಲಿಲ್ಲ ಅವ ಕೆಂಪು ಚಡ್ಡಿ ಅವ. ಈ ಬ್ಯಾಚ್ ಇಲ್ಲಿಲ್ಲ.
ಟೈಮಿಂಗ್ ಇತ್ತು ಮಾತ್ರ. ಏ ಟೈಮಿಂಗ್ ಇತ್ತು. ಇಲ್ಲ, ಟೈಮಿಂಗ್ ಇತ್ತು.